ಸ್ವಲ್ಪ ಜಾಗ ಬಿಡ.
ಸರ್, ಅಮಿತ್ ಶಾ ಅವರ ವಿಚಾರ ಮಾತನಾಡಿದಕ್ಕೆ ಯತೀಂದ್ರ ಅವರಿಗೆ ಚುನಾವಣೆ ಆಯೋಗದಿಂದ ನೋಟಿಸ್ ಕೂಡ ಬಂದಿದೆ.
ಹೌದು, ಬಂದಿದೆ.
ಹಾ,
ಆ ಬಂದಿದೆ ಅಪ್ಪ, ಉತ್ತರ ಕೊಟ್ಟಿದ್ದೀವಿ, ಉತ್ತರ ಕೊಟ್ಟಿದ್ದಾನೆ.
ಚುನಾವಣೆ ಆಯೋಗದಿಂದ ನೋಟಿಸ್ ಬಂದಿದೆ. ಹಾ ಹಾ ಎಸ್ ಸರ್. ಅಂದ್ರೆ ಮಾತನಾಡಿದ್ದು ಆ ಪದ ಆ ಪದ ಬಳಕೆ ಮಾಡಿ ತಪ್ಪು ಅಂತ ಅಥವಾ
ಮಾತಾಡುವಂತ ಸ್ವತಂತ್ರನೂ ಇಲ್ಲ ಅಂತಾನೆ ಸರ್.
ಯಾರು ತಪ್ಪು ಅಂತ ಹೇಳಿದಾರ ನೋಟಿಸ್ನಲ್ಲಿ?
ಆ ಪದ ಯತೀಂದ್ರ ಸರ್? ಅಲ್ಲ ಅಲ್ಲ ಕೇಳ್ತಾ ಇರೋದು ನೋಟಿಸ್.
Have you seen the notice?
ಅಲ್ಲ ಅಲ್ಲ ನಾವು ಕೇಳ್ತಾ ಇದೀವಿ ಸರ್.
ನೀನು ಕೇಳೋದು ಬೇರೆ. Have you seen the notice? Without looking into the notice how you are asking the question?
ಅಲ್ಲ, ಅದು ಆ ಪದ ಬಳಕೆ ತಪ್ಪಾ ಏನು ಸರಿ ಅಂತ ಆ ಥರದ ಉದ್ದೇಶನ ಏನು
ಅಲ್ಲ ಸರ್, ಅವ್ರು ಕೊಟ್ಟಿರ್ತಕ್ಕಂಥ ಉದ್ದೇಶ
ಅವರು ನಾನು ನೆನ್ನೆನೇ ಹೇಳಿದ್ದೀನಿ, ಕ್ಲಾರಿಫೈ ಮಾಡಿದ್ದೀನಿ. ಎಫ್ ಸಿ ಬಿ ಐನವರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಹೇಳಿದ್ದಾರೆ ಅಂತ ಹೇಳಿದ್ದೀನಿ. ಸಿ, ಇದಕ್ಕಾಗಲೇ ಉತ್ತರ ಕೊಟ್ಟಾಗಿದೆ, ಮತ್ತೆ ನಾನು ಅದನ್ನು ಫರ್ದರ್ ಕ್ಲಾರಿಫಿಕೇಷನ್ ಕೊಡಬೇಕಾದಂಥ ಅಗತ್ಯ ಇಲ್ಲ.
ಸರ್? ತಾವು ನಿನ್ನೆ ಭಾವನಾತ್ಮಕವಾಗಿ ಮಾತನಾಡ್ತಾ ಇದ್ರ ವರ್ಣ ಕ್ಷೇತ್ರದಲ್ಲಿ?
ಏನು ಭಾವನಾ
ವರ್ಣ ಅಂದರೆ ನಾನು ಗಟ್ಟಿಯಾಗಿರ್ಬೇಕು, ನಾನು ನಾನು ಅರವತ್ತು ಸಾವಿರ ಇರಬೇಕು ಬೇಡ.
ಇರ್ಬೇಕಾ ಬೇಡವಾ, ಲೀಡ್ ಬೇಕು.
ಭಾವನಾತ್ಮಕವಲ್ಲ, ನಿಮಗೆ ಇವೆಲ್ಲ ಕೆಲಸಗಳು ಮುಂದುವರಿಬೇಕಾದ್ರೆ ಇರಬೇಕಪ್ಪ ಅಂತ ಹೇಳಿದ್ದೀನಿ ಅಷ್ಟೇ.
ಹ್ಞೂ ಹಾಂ
ಯಾಕಂದರೆ ಬಿ ಜೆ ಪಿ ಬಂದ್ಬಿಟ್ರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ.
ಸರ್ ಸ್ವಲ್ಪ ಇತ್ತಾಳೆ.
ಬಿ ಜೆ ಪಿಯವರು ಬಂದರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ದೀನಿ ಅಷ್ಟೇ.
ಹಾಂ
ಆ ಹಿನ್ನೆಲೆಯಲ್ಲಿ ಹೇಳಿರೋದು.
ಎಲ್ಲಿ ಬರಬೇಕಪ್ಪ ಸರ್?
ಯಾಕಂದ್ರೆ ನಾವು ಗಟ್ಟಿಯಾಗಿರ್ಬೇಕು ಅಂತ ಅಂದ್ರಿ.
ಸರ್ ಸರ್ ಒಂದು ಒಂದು ಹೆಜ್ಜೆ ಆ ಕಡೆಗೆ ಹೋಗಿ ಅಂತವ್ರೆ.
ನಾನು ಗಟ್ಟಿಯಾಗಿರ್ಬೇಕು ಅಂದ್ರೆ
ಆ
ಬಿಸಿಲು ಮುಖಕ್ಕೆ ಬರ್ತಾ ಇದೆ, ಕ್ಲಿಯರ್ ಕ್ಲಾರಿಟಿ ಇಲ್ಲ ಅಂತ. ಹಾಂ.
ನಾನು ನಾನು ಗಟ್ಟಿಯಾಗಿರ್ಬೇಕು ಅಂದ್ರೆ ನನಗೆ ಒಂದು ಅರವತ್ತು ಸಾವಿರ ಲೀಡ್ ಬೇಕು ಅಂದ್ರಲ್ಲ.
ಅರವತ್ತು ಈ ನಲ್ವತ್ತು ಒಂದು ನಲ್ವತ್ತು ಹೇಳ್ತಾರೆ.
ಅರವತ್ತು ಸಾವಿರ ಲೀಡು, ಅರವತ್ತು ಸಾವಿರ, ಅರವತ್ತು ಅರವತ್ತು ಸರ್ ಹೇಳಿದ್ರು, ಅರವತ್ತು ಅರವತ್ತು.
ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದದೆ,
ನಿಮ್ ಪ್ರೀತಿ ಇದ್ರೆ ಇನ್ನೂ ಜಾಸ್ತಿನೇ ಕೇಳಿ ಸರ್.
ಹಾಂ
ಅದಕ್ಕಿಂತ ಜಾಸ್ತಿ ಕೊಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ.
ಹಾಂ
ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದಿತ್ತು ಅಸೆಂಬ್ಲಿನಲ್ಲಿ.
ಹ್ಞೂ
ಸೋಮಣ್ಣ ನಿಂತರೂ ಕೂಡ ಕರ್ಕೊಬಂದು ನಿಂತು ನಿಲ್ಲಿಸಿದ್ರು ಕೂಡ ನಲವತ್ತೆಂಟು ಸಾವಿರ ಲೀಡ್ ಬಂತು. ಇವನಿಗೆ ಸುನಿಲ್ ಬೋಸ್ಗೆ ಅರವತ್ತು ಸಾವಿರ ಲೀಡ್ ಕೊಡಿ ಅಂತ ಹೇಳಿದ್ದೀನಿ.
ಆದ್ರೆ ಲೋಕ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಸ್ಥಾನಗಳು ಕೂಡ ಕಾಂಗ್ರೆಸ್ ನಾಯಕರುಗಳ ಕುರ್ಚಿಗಳನ್ನ ಭದ್ರಪಡಿಸ್ತಾವ ಅಂತ ಸರ್.
ಆ
ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವಂತ ಸ್ಥಾನಗಳು ಕೂಡ ಕಾಂಗ್ರೆಸ್ ನಾಯಕರ ಕುರ್ಚಿಗಳನ್ನ ಭದ್ರಪಡಿಸ್ತವ ಅನ್ನೋದೊಂದು ಚರ್ಚೆ ಸರ್.
ಯಾರು ಚರ್ಚೆ ಮಾಡೋರು ಅದನ್ನು?
ಸಾರ್ವಜನಿಕವಾಗಿ ಸರ್, ಸಾರ್ವಜನಿಕವಾಗಿ ಸರ್.
ಯಾರಪ್ಪ ಚರ್ಚೆ ಮಾಡೋರು? ಏನು ಸಾರ್ವಜನಿಕವಾಗಿ ಚರ್ಚೆ ಮಾಡೋರೆಲ್ಲ? ಇವೆಲ್ಲ ಜನ ಚರ್ಚೆ ಮಾಡೋದೇ ಇಲ್ಲ. ಸಿ, ನಾವು ನಾವು ಮಾಡಿರ್ತಕ್ಕಂಥ ಕೆಲಸಗಳ ಆಧಾರದ ಮೇಲೆ ಓಟ್ ಕೇಳ್ತೀವಿ. ಬಿ ಜೆ ಪಿಯವರು ಸುಳ್ಳು ಹೇಳಿದ್ದಾರೆ, ಅವ್ರ ವೈಫಲ್ಯಗಳನ್ನು ಕೂಡ ಹೇಳ್ತೀವಿ. ಸೊ ಇದರ ಆಧಾರದ ಮೇಲೆ ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಸೊ ಹಾಗಾಗಿ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ಭರವಸೆ ಇದೆ.
ಸರ್, ಈಗ ಬರದ ವಿಚಾರ ಹೆಚ್ಚು ಚರ್ಚೆ ಆಗ್ತಾ ಇದೆ. ಈ ಬಾರಿಯೂ ಕೂಡ ಮಳೆ ಪರಿಸ್ಥಿತಿ ಹೇಗಿದೆ, ಬರ ನಿರ್ವಹಣೆ ಹೇಗಾಗ್ತಾ ಇದೆ ಸರ್? ನೀರಿನ ಸಮಸ್ಯೆ ತುಂಬಾ ಆಗಿದೆ.
ಎಲ್ಲಿ ನೀರಿನ ಸಮಸ್ಯೆ ನಿನ್ಗೆ ಬಂದು ಹೇಳಿದ್ದು?
ಬೆಂಗಳೂರು ಸೇರಿದಂತೆ ಬೇರೆ ಕಡೆ ಎಲ್ಲ ನಗರಗಳಲ್ಲೂ ಕೂಡ ಸರ್, ಬೆಂಗಳೂರು ಮತ್ತೆ ನಗರಗಳಲ್ಲೂ ಸರ್,
ಎಲ್ಲಿ ಹೇಳಿದ್ರಪ್ಪ ನಿನಗೆ? ಎಲ್ಲಿ ಯಾರು ಹೇಳಿದವ್ರು ನಿನಗೆ ಬೆಂಗಳೂರಿನಲ್ಲಿ?
ಸರ್ ಎಚ್ ಡಿ ಕೋಟೆಯಲ್ಲಿ ಶುರುವಾಗಿದೆ ಸರ್, ಎಲ್ಲ ಕಡೆ ವರದಿಗಳಾಗ್ತಾ ಇದೆ ಸರ್.
ವರದಿಗಳು ತಸಿ ಅನೇಕ ವರದಿಗಳು ಈಗ ಮೈಸೂರಿನಲ್ಲಿ ಆಸ್ತಿ ತೆರಿಗೆ ಹೆಚ್ಚು ಮಾಡಿಲ್ಲ ಅಂತಂದ್ರು ಮೈಸೂರು ಮಿತ್ರದವರು ಬರೆದು ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗತ್ತೆ?
ಅಲ್ಲ, ಬೆಂಗಳೂರಲ್ಲಿ ಖುದ್ದ ಆಯ್ತು ಸರ್, ಹೇಳಿ.
ಅಲ್ಲ ಕೇ ಮೈಸೂರು ಮಿತ್ರದವ್ರು ಯಾರಪ್ಪ?
ಇಲ್ಲ, ಬಂದಿಲ್ಲ ಬಂದಿಲ್ಲ.
ಹಾಂ, ಮತ್ತೆ ಬರೆದು ಬಿಟ್ಟಿದ್ದಾರೆ. ಏನು ಮಾಡೋದು? ನಾನು ಕೇಳಿದೆ, ಎಲ್ಲಿ ನಾವು ಹೆಚ್ಚು ಮಾಡಿದ್ದೀವಿ, ಹೆಚ್ಚೇ ಮಾಡಿಲ್ಲ ಅಂತ. ಕಮಿಷನ್ರಿಗೆ ಕೇಳಿದ್ರೆ ಕಮಿಷನರು ನಾನು ಹೇಳೇ ಇಲ್ಲ ಅಂತ ಹೇಳಿದ್ರು. ಹಾಂ, ಸೊ ಸುಮ್ಮನೆ ಬರೆದ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ ಹಿಂಗೆ? ಕೆಲವು ಈ ಅವರೇ ಅಭಿ ಈ ಊಹಾಪೋಹಗಳ ಮೇಲೆ ಬರೆದು ಬಿಡೋದು. ಈ ಊಹಾಪೋಹ ರಾಜಕೀಯ ಇದೆಯಲ್ಲ, I mean
ಸುದ್ದಿ ನ್ಯೂಸ್.
ವರದಿ ಮಾಡೋದು ಇದೆಯಲ್ಲ, ಅದು ಭಾಳ ಡೇಂಜರಸ್.
ಬಟ್ ನೀರಿನ ವಿಚಾರದಲ್ಲಿ ಆ ಥರ ಆಗ್ತಾ ಇಲ್ಲ ಸರ್.
ಬರ ಪರಿಸ್ಥಿತಿ ಆ ಥರ ಅಲ್ವಲ್ಲ ಸರ್.
ಏ ನೀ ಕೇಳಪ್ಪ, ಇಲ್ಲಿ ನಾನು ಹೇಳಿದ್ದೀನಿ ಈಗಾಗಲೇ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು.
ಬೆಂಗಳೂರಿನಲ್ಲಿ ಬರ ಸಮಸ್ಯೆ. ಹ್ಞೂ
ಎಲ್ಲಿ ಈಗ ಬೋರ್ವೆಲ್ಗಳು ಬತ್ತೋಗಿದ್ರೆ ಅಂಥ ಕಡೆ ನೀರು ಬರದೇ ಇದ್ದರೆ ಅಂಥ ಕಡೆ ಟ್ಯಾಂಕರ್ಗಳ ಮೂಲಕ ನೀರನ್ನು ಸಪ್ಲೈ ಮಾಡಿ ಅಂತ ಹೇಳಿದ್ದೀನಿ. Money is not a problem. ಎಷ್ಟು ದುಡ್ಡು ಖರ್ಚಾದರೂ ಕೂಡ ಕೊಡಿ ಅಂತ ಹೇಳಿ.
ಸರ್, ಜನಾರ್ದನ್ ರೆಡ್ಡಿ ಅವರು ಒಂದು ಆರೋಪ ಮಾಡಿದ್ದಾರೆ ಸರ್.
ಸರ್,
ನೀವು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಆರೋಪ ಮಾಡಿದ್ರಿ, ಅದೇ ರೀತಿಯಾದಂಥ ಆರೋಪ ಸಂತೋಷ್ ಲಾಡ್ ಅವ್ರ ಮತ್ತೆ ನಾಗೇಂದ್ರ ಅವ್ರ ಮೇಲಿದೆ. ಅವ್ರನ್ನ ಸಚಿವ ಸಂಪುಟದಲ್ಲಿ ಇರಿಸ್ಕೊಂಡಿದ್ದಾರೆ ಅನ್ನುವಂಥ ಗಣಿ ಆರೋಪ ಸರ್,
ಏನಾರಪ್ಪ
ಗಣಿಯ
ಅಕ್ರಮ ಗಣಿಗಾರಿಕೆ ಎಲ್ಲ ಅವ್ರು ನನ್ನ ಮೇಲೆ ಏನು ಕೇಸ್ ಇತ್ತು ಅದೇ ಕೇಸ್ಗಳು ನಾಗೇಂದ್ರ ಮತ್ತೆ ಸಂತೋಷ್ ಲಾಡ್ ಮೇಲಿದೆ.
ಕೋರ್ಟ್ಗೆ ಹಾಕಲಿ, ಆ ಥರ ಇದ್ದರೆ let him go to the court. If there are cases against him, ಅವರು ಕೋರ್ಟ್ಗೆ ಹೋಗಲಿ. ಹಾಂ, ತಪ್ಪುಗಳಿದ್ದರೆ, ಸಾಕ್ಷ್ಯ ಇದ್ದರೆ ಕೋರ್ಟ್ಗೆ ಹೋಗಲಿ.
ಅಲ್ಲ, ನೀವು ಹೋರಾಟ ಮಾಡಿದ್ರಿ ಸರ್ ಜನಾರ್ದನ್ ರೆಡ್ಡಿ ವಿರುದ್ಧ.
ಅದು ಹೋರಾಟ ಬೇರೆಯಪ್ಪ. ಅವತ್ತು ಜನಾರ್ದನ್ ರೆಡ್ಡಿ
ಹೌಸಲ್ಲಿ
ಇವ್ರ ಮೇಲೆ ಯಾರು ನಮ್ಮ ಹೆಗ್ಡೆ, ಯಾರು ಅವರು ಹೆಗ್ಡೆ, ಆ ಸಂತೋಷ್ ಹೆಗ್ಡೆ ರಿಪೋರ್ಟ್ ಕೊಟ್ಟಿದ್ರ?
ಸಂತೋಷ್ ಹೆಗಡೆ ಸಂತೋಷ್ ಹೆಗಡೆ
ಹ್ಞೂ, ಇವ್ರ ಮೇಲೆ ರಿಪೋರ್ಟ್ ಕೊಟ್ಟಿದ್ರಿ ಅಂದರೆ ಗೊತ್ತಿಲ್ಲ, ಇನ್ನು ನಿಮ್ಗೇನಿಲ್ಲ, ನೋಡಿದಿರಾ?
ಅಲ್ಲ ಅಲ್ಲ, ಅವ್ರ ಆರೋಪ ಮಾಡೋದು
ಸರ್, ಅದೇ ತರ ಸಿಮಿಲರ್ ಆರೋಪಗಳದ್ದು ಸರ್.
ಅವ್ರ ಆರೋಪ ಏನಾರ ಮಾಡ್ಲಪ್ಪ. Have you seen the report of Santosh Hegde? ಗೊತ್ತಾ ನಿನಗೆ? ಹಾಂ, ಏನಂತ ಹೇಳಿದರು?
ಅಕ್ರಮ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ,
ಹಾಂ, ಏನು ಅಕ್ರಮ ಗಣಿಗಾರಿಕೆನೆಯ?
ಅಲ್ಲ, ಅಕ್ರಮ ಗಣಿಗಾರಿಕೆಯನ್ನ ಮಾಡಿದ್ರು
ಅಕ್ರಮ
ಏನು ಓದೆಲ್ಲ ಬರೆಯಲ್ಲ, ಸುಮ್ಮನೆ ಪ್ರಶ್ನೆ ಕೇಳೋದು.
ಅನ್ನೋದು
ಅಲ್ಲ
ಅಲ್ಲಲ್ಲ ಸರ್,
ಅಲ್ಲ ಸರ್, ಹಂಗಾರೆ ಇಲ್ಲ, ಇರ್ತಕ್ಕಂಥ ಆರೋಪಗಳು ಸುಳ್ಳ ಸರ್?
ಏನು ತಿಳ್ಕೊಂಡು ಮಾತಾಡಿ ನೀವು. ಸಿ ಸಂತೋಷ್ ಹೆಗ್ಡೆಯವರು ವರದಿ ಕೊಟ್ಟಿದ್ದಾರೆ ಜನಾರ್ದನ್ ರೆಡ್ಡಿ ಮೇಲೆ. ಜನಾರ್ದನ್ ರೆಡ್ಡಿಯವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಕ್ಕೆ ಹೊರಟಿದ್ದಾರೆ, ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಕೋಟಿಗಟ್ಟಲೆ ಹಣ ವಸೂಲು ಮಾಡ್ತಾ ಇದ್ದಾರೆ ಅಂತ ಕೊಟ್ಟಿರೋದು ವರದಿ. ಅದರ ಆಧಾರದ ಮೇಲೆ ನಾನು ಚಳುವಳಿ ಮಾಡಿದ್ದು. ಅದನ್ನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದೆ. ಅವರು ನನ್ನ ಮೇಲೆ ಜಗಳಕ್ಕೆ ಬಿದ್ದರು, ಯಡಿಯೂರಪ್ಪನವರು, ಜನಾರ್ದನ್ ರೆಡ್ಡಿ ಗುಂಪು ಎಲ್ಲ. ಅದಕ್ಕೆ ನಾನು ಪಾದಯಾತ್ರೆ ಮಾಡಿದೆ. ಓದ್ಕೊಂಡಿದ್ದೀನಿ, ನೀವೆಲ್ಲ ತಿಳ್ಕೊಳ್ಬೇಕಲ್ಲ ನೀನು. ಹಾಂ, ಅಲ್ಲಿ ಅದರಲ್ಲಿ ಜನ ಸಂತೋಷ್ ಹೆಗ್ಡೆಯವರು ಸಂತೋಷ್ ಲಾಡ್ ಮೇಲೆ ಇನ್ನೊಬ್ಬರ ಮೇಲೆ ಕೊಟ್ಟಿಲ್ಲ ವರದಿನ.
ಸರ್
ಈಗ ಹೇಳಿದ್ರೆ ಅವ್ರು let him go to the court. ನಾ ಹೇಳೋದು
ಕರೆಕ್ಟ್
ಗೊತ್ತಾಯ್ತು ಸರ್, ಸರ್
ಸರಿಯಾಗಿದೆಯಲ್ವೇನೆಯಾ?
ಕರೆಕ್ಟ್ ಕ್ಲಾರಿಟಿ ಇದೆ ಸರ್, ಕ್ಲಾರಿಟಿ ಇದೆ ಸರ್.
ಹಾಂ, ಮತ್ತೆ
ನಿನ್ನೆ ಕುಮಾರಸ್ವಾಮಿ ಅವರು ಮಾತು ಹೇಳಿದ್ದಾರೆ ಸರ್.
ಸರ್, ಈಗ ಅಮಿತ್ ಶಾ ಅವರು ಇವತ್ತಿಂದ ಪ್ರಚಾರ ಶುರು ಮಾಡಿದ್ದಾರೆ.
ಸರ್ ಅಮಿತ್ ಶಾ ಬರ್ತಾ ಇದ್ದಾರೆ,
ಆ
ಬೆಂಗಳೂರು ರಾಮನಗರದಿಂದನೇ ಶುರು ಮಾಡಿದ್ದಾರೆ.
ಅಮಿತ್ ಶಾ ಅವರು
ಆ
ಅಮಿತ್ ಶಾ ಅವ್ರ ರ್ಯಾಲಿ ಇದೆ ಇವತ್ತಿಂದ.
ರಾಮನಗರದಲ್ಲೇ ರ್ಯಾಲಿ.
ಸಿ ಅಮಿತ್ ಶಾರ ಬರಲಿ, ನರೇಂದ್ರ ಮೋದಿಯವರು ಯಾರು ಬರಲಿ, ಅಥವಾ ನಡ್ಡಾರ ಬರಲಿ, ಯಾರು ಬಂದರೂ ಕೂಡ ಅವರು ಈಗ ಅಮಿತ್ ಶಾ ಅವರು high level committee, high power committee ಅಧ್ಯಕ್ಷರು. ಬರಗಾಲದ ಪರಿಹಾರ ಕೊಟ್ಟಿದ್ದಾರ? ಹಾಂ, what moral right he has vote ಕೇಳೋಕ್ಕೆ? ಕರ್ನಾಟಕದ ಜನರು ವೋಟ್ ಕೇಳೋಕ್ಕೆ ಯಾವ ಮಾರಲ್ ರೈಟ್ ಇದೆ? ಇವರು ಯಾರು ನಮ್ಮ H D K Kumaraswamy
Kumaraswamy
H D K
ಕೊಡಿಸ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ? ಪರಿಹಾರ ಕೊಟ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ? ಹಾಂ, ಪರಿಹಾರ ಕೊಟ್ಟಿದ್ದಾರೇನ್ರಿ? ಅಮಿತ್ ಶಾನೇ ಚೇರ್ಮನ್, ಅದಕ್ಕೆ ಮೇಕೆದಾಟುಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಹಾಂ,
ಅಲ್ಲಿಗೆ
ಮಹದಾಯಿಗೆ ಪರ್ಮಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿದಾರಾ? ಹಾಂ, ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಶಿಫಾರಸ್ ಮಾಡಿರ್ತಕ್ಕಂಥ ಪರಿಹಾರ ಕೊಟ್ಟಿದ್ದಾರಾ?
ಐಸ್
ಹಾಂ, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರಾ?
ಬಜೆಟಲ್ಲಿ ಹೇಳಿದ್ದು.
ಯಾಕೆ ಓಟ್ ಕೊಡಬೇಕು ಅವ್ರಿಗೆ? ಹಾಂ, ಅಮಿತ್ ಶಾ ಅಮಿತ್ ಶಾ ಆಕ್ಚುಲಿ ಅವ್ರಿಗೆ he has no moral right. See, ಐದು ತಿಂಗಳಾಯಿತು, ಐದು ತಿಂಗಳಿಂದ ಒಂದು ರೂಪಾಯಿ ಬರಗಾಲಕ್ಕೆ ಕೊಟ್ಟಿಲ್ಲ. Will you agree?
ನಾವು ಮೆಮೊರಾಂಡಮ್ ಮೂರು ಮೆಮೊರಾಂಡಮ್ ಕೊಟ್ಟು, ಅಕ್ಟೋಬರ್ನಲ್ಲಿಂದ ಮೂರು ಮೆಮೊರಾಂಡಮ್ ಕೊಟ್ಟು, ಸೆಂಟ್ರಲ್ ಟೀಮ್ ಬಂತು, ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು. ನಾನು ಭೇಟಿಯಾಗಿದ್ದೆ ನರೇಂದ್ರ ಮೋದಿ ಅವ್ರನ್ನೇ ಡಿಸೆಂಬರ್ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ನರ್ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೆ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಮೀಟಿಂಗ್ ಕರ್ ತೀರ್ಮಾನ ಮಾಡ್ತೀವಿ ಅಂದರು. ಎಷ್ಟಾಯಿತು, ಎಷ್ಟು ದಿನ ಆಯಿತು ಈಗ?
ಐದು ತಿಂಗಳಾಯ್ತು.
ಹಾಂ, ಕೊಟ್ರಾ?
ಐದು
ಹಾಂ, ಹೇಳಿ ನೀವೇ. ಐದು ತಿಂಗಳಿಂದ ಒಂದು ರೂಪಾಯಿ ಕೊಟ್ಟಿಲ್ಲ ಬರ ಪರಿಹಾರಕ್ಕೆ. ಏನು ಇವು ಇವರು ನರೇಂದ್ರ ಮೋದಿ ಇವರು ಅಮಿತ್ ಶಾ ಅವ್ರ ಮನೆಯಿಂದ ಕೊಡ್ತಾ ಇದ್ರ? ಇದು ಭಿಕ್ಷೆನ ಕರ್ನಾಟಕಕ್ಕೆ? ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣ. ಇದನ್ನು ಕೇಳಿದ್ರೆ ಏನು ಎಲ್ಲರೂ ಇನ್ಕ್ಲೂಡಿಂಗ್ ಇವರು ಇವರು ಕುಮಾರಸ್ವಾಮಿನೇ ವಕ್ತಾರ ಆಗ್ಬಿಟ್ಟಿದ್ದಾರೆ.
ಬಿಜೆಪಿ
ಹಾಂ, ಬಿ ಜೆ ಪಿಯವ್ರಿಗಿಂತ ಜಾಸ್ತಿ ವಕ್ತಾರ ಇವರೇ.
ಹ್ಮ್
ನೀವೇ ಹೇಳಿ, ಕನ್ನಡಿಗರಿಗೆ ಇದು ಅನ್ಯಾಯನ ಅಲ್ವಾ? ಏಳು ಕೋಟಿ ಕನ್ನಡಿಗರಿಗೆ ದ್ರೋಹನ ಅಲ್ವಾ?
ಇದಕ್ಕೆ ಪಾಠ ಕಲಿಸ್ತಾರೆ ಅಂತೀರಾ ಸರ್ ಕನ್ನಡಿಗರು? ಇದಕ್ಕೆ ಪಾಠ ಹ್ಮ್
ಡೆಫಿನೆಟ್ ಆಗಿ ಜನಗಳಿಗೆ ಅರ್ಥ ಆಗಲ್ವಾ? ಅರ್ಥ ಆಗುತ್ತೋ ಇಲ್ಲ? ನಿಮ್ಗೆ ಅರ್ಥ ಆಗಬೇಕು ಮೊದಲು, ಆಮೇಲೆ ಜನಗಳಿಗೆ ಅರ್ಥ ಆಗುತ್ತೆ.
ನಿಮಗೂ ಅರ್ಥ ಆಗಿದೆ, ನಿಮಗೂ ಅರ್ಥ ಆಗಿದೆ ಸರ್. ನಿನ್ನೆ ಸರ್ ಸರ್ ಕುಮಾರಸ್ವಾಮಿ ಅವರು ಇನ್ನೊಂದು ಮಾತು ಹೇಳ್ತಾರೆ, ಮಂಡ್ಯದಲ್ಲಿ ನಿಲ್ಲುವಂಥದ್ದು ಅದು ದೇವರ ಇಂದ ನಿಂತ್ಕೋತಾ ಇದ್ದೀನಿ.
ಹಾಂ ಹಾಂ ಓಹೋ, ಅವ್ರ ಮಗನ ನಿಲ್ಲಿಸಿದ್ದು ಯಾವ ಇಚ್ಛೆ ಅಂತ? ಅವ್ರ ಮಗನ ಓದ್ ಸರಿ ಇದೆ, ಅವ್ರ ಮಗನ ನಿಲ್ಲಿಸಿದ್ರಲ್ಲಪ್ಪ, ಆಗ ಯಾವ ಇಚ್ಛೆ ಅಂತೆ?
ಹ್ಮ್
ಹಾಂ, ಯಾರ ಇಚ್ಛೆನೇ ಆಗ?
ಅದು ಅವ್ರನ್ನೇ ಕೇಳ್ತೀವಿ ಸರ್, ಅವ್ರು ಬಂದಾಗ ಕೇಳ್ತೀವಿ ಸರ್.
ಕೇಳಪ್ಪ ನೀನು ಅವ್ರಿಗೆ.
ಅಲ್ಲ ಈ ಅಲ್ಲ ಅಲ್ಲ ಈ ತರದ ಎಮೋಷನಲ್ ಎಲ್ಲ ವರ್ಕ್ ಆಗುತ್ತಾ ಅಂತ. ಅಲ್ಲ
ಇವೆಲ್ಲ ಏನು ವರ್ಕ್ ಆಗಲ್ಲ. ಈಗ ಹೋದ್ ಸಾರಿ ಕುಮಾರಸ್ವಾಮಿಯವರು ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದರು ಅಲ್ವಾ? ಆಮೇಲೆ ಆ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅವ್ರ ಮಗನ ನಿಲ್ಲಿಸಿ ಮಂಡ್ಯದಲ್ಲಿ ಸೋತರು. ಹ್ಞೂ ಸೋತರಲ್ವಾ? ಈಗ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವನೇ ರೀತಿಯಂದ್ರೆ ಗೆದ್ಬಿಡ್ತಾರ? ಹೇಳಿ ನೀವೇ ಹೇಳಿ.
ಅಲ್ಲ ಸರ್, ಅವಾಗ ಮೈತ್ರಿ ಮಾಡ್ಕೊಂಡು ಬೆನ್ನಿಗೆ ಚೂರಿ ಹಾಕಿದ್ರು ಅಂದ್ರು ಸರ್ ಜೆ ಡಿ ಎಸ್ ಅವರು.
ಆ ಮೈಸೂರಿನಲ್ಲಿ ಯಾರಿಗೆ ಹಾಕಿದ್ರಂತೆ ಓಟ ಅವರು, ಜೆ ಡಿ ಎಸ್ನವರು?
ಅವಾಗ ಮೈತ್ರಿ ಮೈತ್ರಿ ಮಾಡ್ಕೊಂಡು
ಅಲ್ಲಿ ಯಾರಿಗೆ ಚೂರಿ ಹಾಕಿದ್ರು?
ಬಟ್ ಅವ್ರು ಓಪನ್ ಆಗಿ ಒಪ್ಕೋತಾ ಇದ್ದಾರೆ ಬಿಡಿ, ನಾವೇ ಸಪೋರ್ಟ್ ಮಾಡಿದ್ವಿ ಅಂತ ಒಪ್ಕೋತಾ ಇದ್ದಾರೆ.
ಆ ಯಾರು?
ನಾವು ಬಿಜೆಪಿ ಓಟ್ ಹಾಕ್ಸಿದ್ವಿ ಅಷ್ಟೇ.
ಈಗ
ಮತ್ತು ಅವ್ರು ಚೂರಿ ಹಾಕಿದಕ್ಕೆ ಅಂದರೆ ನಾವು ನಾವು ಸಪೋರ್ಟ್ ಸಪೋರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅಸ್ಯೂಮಿಂಗ್ ಫಾರ್ ಯಾರಿಗೆ ಮಾಡಿದ್ರೆ ಅದು ಇಲ್ಲಿ ಇಲ್ಲಿ ಒಪ್ಕೊಳ್ಳೋದು, ಅಲ್ಲಿ ಒಪ್ಕೊಳ್ಳಲ್ಲ ಅಂದರೆ ಹಾಂ, ಹೇಳಪ್ಪ ನೀವೇ.
ಅಲ್ಲಿ ಮಗ ಇದ್ದಲ್ಲ ಸರ್,
ಹಾಂ, ಮಗ ಇದ್ದರೆ ಸಿ ಪ್ರಿನ್ಸಿಪಲ್ ಒಂದೇ ಅಲ್ವೇನೆಯ? ಎಲ್ಲ ಕಡೆ ಪ್ರಿನ್ಸಿಪಲ್ ಒಂದೇ ಅಲ್ಲ. ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ತುಮಕೂರು ಆಗ್ಬೋದು, ಹಾಸನ ಆಗ್ಬೋದು. ನಾನು ಹಾಸನದಲ್ಲಿ ಹೋಗಿ ಕೆಲಸ ಮಾಡಿದವ್ರು ಗೆಲ್ತಿದ್ರ? ಹಾಂ, ಪ್ರಜ್ವಲ್ ರೇವಣ್ಣ ಗೆಲ್ತಿದ್ರ ಹೋದ ಸರಿ? ನಾನು ಹೋಗಿ ಕ್ಯಾಂಪೇನ್ ಮಾಡದೆ ಹೋದರೆ ಗೆಲ್ಲಕ್ಕಾಯ್ತಿತ್ತ?
ಸರ್, ಈಗ ಬಹುತೇಕ ನಾಯಕರು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಬಹುತೇಕ ನಾಯಕರು ಈ ವಿಚಾರಗಳು ನಮಗೆ ಗೊತ್ತಿತ್ತು ಅಂತ ಹೇಳ್ತಾರೆ ಮೈತ್ರಿ ವಿಚಾರಕ್ಕೆ.
ಈ ಸತಿ ಈ ಸತಿನೂ ನೀವೇ ಹೋಗ್ಲೇಬೇಕು ಸರ್.
ಆದಾಗ್ಯೂ ಯಾವ ಕಾರಣಕ್ಕಾಗಿ ಮೈತ್ರಿ ಮಾಡ್ಕೊಂಡಿದ್ದು ಸರ್ ಹಾಗಾದ್ರೆ?
ನಾವು ಸಮ್ಮಿಶ್ರ ಸರ್ಕಾರ ಇದ್ವಲ್ಲ, ಆಗ ಅದಕ್ಕೋಸ್ಕರ ಮೈತ್ರಿ ಮಾಡ್ಕೊಂಡಿದ್ದು. ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, ಅದಕ್ಕೋಸ್ಕರ ಮೈತ್ರಿ ಮಾಡ್ಕೊಂಡಿದ್ದು.
ಈಗ ಹಾಸನಕ್ಕೆ ನೀವೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನೀವೇ ಹೋಗ್ಬೇಕು.
ಹೋಗ್ತೀನಿ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ತದೆ ಅಲ್ಲಿ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರ ಕ್ಯಾಂಪೇನ್ ಮಾಡ್ತೀನಿ.
ಹ್ಞೂ ಹಾಂ
ನಮ್ಮ ಪಕ್ಷ ಇಡೀ ನಮ್ಮ ನಾಯಕರುಗಳು ಅಲ್ಲಿ ಹಾಸನದವರು ಎಲ್ಲರೂ ಕೂಡ ಸೋಲಿಸ್ಬೇಕು ಅಂತೇಳಿ ಪ್ರತಿಜ್ಞೆ ಮಾಡಿದ್ದಾರೆ ಈಗ. ಮತ್ತು ಜನನೂ ಕೂಡ ನಮ್ಮ ಪರವಾಗಿ ದೇವೇಗೌಡರು ಯಾರವರು ಪ್ರಜ್ವಲ್ ರೇವಣ್ಣನ ಸೋಲಿಸ್ಬೇಕು ಅಂತ ಇದ್ದಾರೆ.
ಸರ್, ಬಿ ಜೆ ಪಿ ವಿಚಾರ ಬಿಟ್ಬಿಡಿ, ಜೆ ಡಿ ಎಸ್ ಮೂರು ಸೀಟಲ್ಲಿ ಎಷ್ಟು ಬರ್ಬೋದು?
ಹಾಂ, ಮೂರು ಸೋಲ್ತಾರೆ.
ಬಿ ಜೆ ಪಿ ಮೂರು ಸೀಟಲ್ಲಿ, ಜೆ ಡಿ ಎಸ್ ಮೂರು ಸೀಟ್.
ಮಂಡ್ಯಕ್ಕೆ ಯಾವಾಗ ಕ್ಯಾಂಪೇನ್ ಹೋಗ್ತಾರೆ? ಮಂಡ್ಯ ಮಂಡ್ಯ ಕ್ಯಾಂಪ್ ಮಂಡ್ಯಕ್ಕೆ ಕ್ಯಾಂಪೇನ್ ಸರ್.
ಹೋಗ್ತೀನಿ ನಾನು. ಇಪ್ಪತ್ತಾರು ಒಳಗಡೆ ಇನ್ನೂ ಟೂರ್ ಪ್ರೋಗ್ರಾಮ್ ಹಾಕಿಲ್ಲ.
ಓಕೆ
ಈ ಮೈಸೂರು ಮುಗಿಸ್ಬಿಟ್ಟು ಹೋದ್ಮೇಲೆ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತೀನಿ.
ಓಕೆ
ಐದನೇ ತಾರೀಕು ಒಂದು ದಿನ ಬೆಂಗಳೂರಲ್ಲಿ ಇರ್ತೀನಿ. ಐದನೇ ತಾರೀಕು ಕೂತ್ಕೊಂಡು ಎಲ್ಲ ಕಡೆ ಪ್ರೋಗ್ರಾಮ್ ಹಾಕ್ತೀನಿ.
ಮತ್ತೆ ಮೈಸೂರ್ದು ಟ್ರಿಪ್ ಇದೆ ಸರ್
ಹೌದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಮತ್ತೆ?
ಸುಮಲತಾ ಅವ್ರ ಬೆಂಬಲ ಏನು ಕೇಳ್ತಾರೆ ಸರ್?
Okay
ಹನ್ನೆರಡನೇ ತಾರೀಕು ಚಾಮರಾಜನಗರ ಅಲ್ಲ, ಎಂಥದ್ದು ಕೊಳ್ಳೇಗಾಲ
ಓಕೆ okay
ಬೆಳಿಗ್ಗೆ, ಆಮೇಲೆ ಮಧ್ಯಾಹ್ನ ನಂಜನಗೂಡು, ಆಮೇಲೆ ಹೆಗ್ಗಡದೇವನಕೋಟೆ.
okay
ಅವತ್ತು ಹನ್ನೆರಡನೇ ತಾರೀಕು. ಹದಿಮೂರನೇ ತಾರೀಕು ಕೆ ಆರ್ ಕಾನ್ಸ್ಟಿಟ್ಯೂಯೆನ್ಸಿ, ಆಮೇಲೆ ಮಧ್ಯಾಹ್ನ ಹುಣಸೂರು, ಸಾಯಂಕಾಲ ಪಿರಿಯಾಪಟ್ಟಣ. ಆಮೇಲೆ ಹದಿನಾಲ್ಕನೇ ತಾರೀಕು ಕೊಡಗು, ವಿರಾಜಪೇಟೆ ಮತ್ತು ಮಡಿಕೇರಿ. ಗೊತ್ತಾಯ್ತಾ? ಹಿಂಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ.
ಬಟ್ ನಿನ್ನೆ ವರ್ಣ ಜನ ನೀವು ಇನ್ನೊಂದ್ಸತಿ ನಿಂತ್ಕೊಳ್ಳಿ ಗೆಲ್ಲಿಸ್ತೀವಿ ಅಂತಿದ್ರು.
ಯಾರನ್ನ ಅಸೆಂಬ್ಲಿಗೆ ನಿಂತ್ಕೊಳ್ಳಿ.
ನಿನ್ನೆ ವರ್ಣ ಜನ ಅದೇ ಅಸೆಂಬ್ಲಿಗೆ ಇನ್ನೊಂದ್ಸತಿ ನಿಂತ್ಕೊಳ್ಳಿ ಗೆಲ್ತೀವಿ ಅಂತಿದ್ರು.
ಇಲ್ಲ, ನಾನು ತೀರ್ಮಾನ ಮಾಡಿದ್ದೀನಿ, ಇನ್ನು ಚುನಾವಣೆಗೆ ನಿಲ್ಲಬಾರದು ಅಂತ.
ಲಾಸ್ಟ್ ಟೈಮ್ ಹಂಗೆ ಅಂದ್ರೆ ಸರ್.
ಜನ ಅಷ್ಟೊಂದು ಪ್ರೀತಿಯಿಂದ ಕೇಳ್ತಾರೆ.
ಆಯ್ತಪ್ಪ, ನೀನು ಹೇಳ ನೀನು ಹೇಳ್ದ ನಿಂತ್ಕೊಳ್ಳೋಕೆ ನನಗೆ ಹೆಲ್ತ್ ಪರ್
ಅಲ್ಲ, ನಾನು ಹೇಳಿದಂತಲ್ಲ, ಜನ ಜನ ಅಷ್ಟೊಂದು
ನೋಡಿ,
ಜನ ಆಸೆ ಪಡ್ತಾರೆ ಇನ್ನೊಂದು
ವರ್ಣ ಜನ.
ನನಗೆ ನನಗೆ ನನಗೆ
ಇನ್ನೊಂದ್ಸಲ ಸಿಎಂ ಮಾಡ್ತೀವಿ ಅಂತ.
ಹಾಂ
ಈ ಈಗ ಎಪ್ಪತ್ತೇಳು ವರ್ಷ ನನಗೆ,
ಓಕೆ
ಇನ್ನೂ ನಾಲ್ಕು ವರ್ಷ ಟೈಮ್ ಇದೆ. ನಾಲ್ಕು ವರ್ಷ ಟೈಮ್ ಅಂತಂದರೆ ಎಂಬತ್ತೊಂದು ಎಂಬತ್ತೆರಡು ಆಗ್ಬಿಡ್ತದೆ.
ಎಂಬತ್ತೊಂದು ಆಯ್ತು.
ಮತ್ತು ಆರೋಗ್ಯನೂ ಇರೋದಿಲ್ಲ, ಮತ್ತು ಹರ್ಷ ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ.
ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು. ಈಗಾಗಲೇ ನನಗೆ ಎಂಬತ್ತ ಎಪ್- ಎಷ್ಟು
ಎಂಬತ್ಮೂರು ಎಂಬತ್ಮೂರಿಂದ ಎಪ್ಪತ್ತೆಂಟು ಎಪ್ಪತ್ತೆಂಟು
ಇಪ್ಪತ್ತೆಂಟಕ್ಕೆ ಎಂ ಇಪ್- ಎಂಬತ್ತೆರಡು ವರ್ಷ ಆಯ್ತಾ ಬರ್ತದೆ, ಮತ್ತು ಐವತ್ತು ವರ್ಷ ಆಗುತ್ತೆ
ರಾಜಕೀಯ.
ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು, ನೈನ್ಟೀನ್ ಸೆವೆಂಟಿ ಏಯ್ಟ್.
ಬಟ್ ನೀವು ಕಾಣಲ್ವಲ್ಲ ಎಪ್ಪತ್ತೆಂಟು?
ಕಾಣದೇ ಇರಬಹುದು. ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ? ನಿನಗೋ ನನಗೋ?
ಎನರ್ಜಿ ಇದೆಯಲ್ಲ ಅಂತ.
ಕೆ ಪಿ ಎಸ್ ಸಿ ಹಗರಣ ಅದು ಆಧುನಿಕ ತಂತ್ರಜ್ಞಾನ ಇದ್ರು ಸಹ ಕಳ್ತನ ಆಗೈತೆ, ಕಡತಗಳು ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವ್ರೆ ಈ ಸರ್ಕಾರದಲ್ಲಿ.
ನೋಡೋಣ, ನಾನು ನೋಡಿಲ್ಲ. ಈಗ ಈಗ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಕರೆದು ಮಾತಾಡಿಲ್ಲ, ಕರೆದು ಮಾತಾಡ್ತೀನಿ.
ಸರ್, ಜಾಸ್ತಿ ಮೈಸೂರು ಭಾಗನೇ ಸಿ ಎಂ ಅವ್ರು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ.
ಇಲ್ಲಿ ಮುಗಿಸ್ಬಿಟ್ಟು ಆ ಕಡೆ ಬೇರೆ ಕಡೆ ಹೋಗೋಣ. ನಾಳೆ ಚಿತ್ರದುರ್ಗ ಹೋಗ್ತೀನಿ, ಅದು ಮೈಸೂರಾ? ಹಾಂ.
ನಾಮಿನೇಷನ್ ಬರಲ್ಲ ಸರ್ ತಾವು?
ನಾಳೆ ಮೈಸೂರು ಮತ್ತೆ ಚಾಮರಾಜನಗರ.
ಇಲ್ಲಿ ಮೈಸೂರು.
ನಾಳಿದ್ದು ಇರ್ತೀನಲ್ಲೇ ಇಲ್ಲೇ.
ಓಕೆ, ನಾಡಿದ್ದು. ನೀವು ನಾಳೆ ಅಂತಿದ್ರೆ ನಾಳೆ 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 ಅನ್ಕೊಂಡ್ಬಿಟ್ಟು.
ನಾಳೆ.
ನಾಳೆ ನಾಮಿನೇಷನ್.
ನಾಳೆ ಕೆ ಆರ್ ಕಾನ್ಸ್ಟಿಟ್ಯೂಯೆನ್ಸಿ ಅಲ್ಲ, ಕೆ ಆರ್ ಅಲ್ಲ,
ಬೆಳಿಗ್ಗೆ. ಚಾಮರಾಜನಗರ ನಾಮಿನೇಷನ್.
ಚಾಮರಾಜನಗರ.
ಹನ್ನೊಂದು ಗಂಟೆಗೆ ನಾಮಿನೇಷನ್.
ಹನ್ನೊಂದು ಗಂಟೆಗೆ ನಾಮಿನೇಷನ್.
ಮಧ್ಯಾಹ್ನ.
ಅದಾದಮೇಲೆ ಮಧ್ಯಾಹ್ನ ಒಂದೂವರೆ ಗಂಟೆಗೆ ಇಲ್ಲಿ ನಾಮಿನೇಷನ್. ಎರಡೂ ಕಡೆ ಇರ್ತೀನಿ.
ಓಕೆ.
ಅದು ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ.
Yes sir.
ಏನು ಮಾಡಲಿ ಹೇಳು ನಾನು?
ಏ ಹೋಗಿ ಇರಿ ಸರ್, ನಮಗೆ ನೀವಿದ್ದೇ ಸಂತೋಷ ನಮಗೆ.
ಆ?
ನೀವಿದ್ರೇನೆ ಸಂತೋಷ.
ಮೈಸೂರಿನಲ್ಲೇ ದಿನ ಇರೋಕ್ಕಾಗಲ್ಲ, ಬೇರೆ ಕಡೆ.
ಸರ್, ಸ್ಟಾರ್ ಕ್ಯಾಂಪೈನರ್ಸ್ ಯಾರು?
ಬಟ್ ಬಹಳ ಕೂಲ್ ಆಗಿದ್ದೀರಾ ಸರ್, ಬಹಳ ಕೂಲ್ ಆಗಿದ್ದೀರಿ, ಆರಾಮ್.
ಸಿ, ನಾನು ಯಾವಾಗಲೂ ಕೂಡ ಆತಂಕ ಇದ್ರೆ ತಾನೇ ಟೆನ್ಷನ್ ಇರ್ತದೆ. ಆತಂಕನೇ ಇಲ್ಲಿ ಹೆಂಗೆ ಟೆನ್ಷನ್ ಆಗುತ್ತೆ? ಹಾಂ.
ಅದೇ ನಿಮ್ಮ ಆರೋಗ್ಯದ ಗೊತ್ತು. Thank you.
Okay.